ಅಭಿಮಾನಿಗಳ ಮಧ್ಯೆ ಬೆಂಕಿ ಹಚ್ಚುವಂತಹ ಕೆಲಸ ನಮ್ಮ ಮಾಧ್ಯಮಗಳು ಚೆನ್ನಾಗಿ ಮಾಡ್ತಾ ಇದ್ದಾವೆ. ದರ್ಶನ್ಗೆ ಟಾಂಗ್ ಕೊಟ್ಟ ಕಿಚ್ಚ ಟೈಟಲ್ ನೋಡಿ ಯಾವ ರೀತಿ ಇದೆ. ಬಾಸಿಸಂ ಮುಗೀತು, ಏನಿದ್ರು ಮ್ಯಾಕ್ಸಿಸಂ. ಇದು ದರ್ಶನ್ ಮತ್ತು ಕಿಚ್ಚನ ಅಭಿಮಾನಿಗಳ ನಡುವೆ ಬೆಂಕಿ ಹಚ್ಚುವಂತಹ ಕೆಲಸ ಈ ಮಾಧ್ಯಮಗಳು ಮಾಡ್ತಾ ಇದ್ದಾವೆ.
ಕೇಕ್ ಮೇಲಿನ ಬರಹ ತೋರಿಸ್ತಾ ಇದೀವಿ ನೋಡಿ. ಬಾಸಿಸಂ ಕಾಲ ಮುಗೀತು, ಮ್ಯಾಕ್ಸಿಮಮ್ ಮಾಸ್ ಕಾಲ ಶುರುವಾಯಿತು ಅಂತ ಹೇಳಿ ಈ ಕೇಕ್ ಅನ್ನ ಕಟ್ ಮಾಡಲಾಗಿದೆ. ಮ್ಯಾಕ್ಸ್ ಸಿನಿಮಾದ ಸಕ್ಸಸ್ ಪಾರ್ಟಿಯಲ್ಲಿ ಕಿಚ್ಚನ ಬಳಗ ಈ ಟಾಂಗ್ ಅನ್ನ ದರ್ಶನ್ಗೆ ಕೊಟ್ಟಿದೆ ಅಂತ ಹೇಳಿ ಚರ್ಚೆಗಳು ಸೋಷಿಯಲ್ ಮೀಡಿಯಾದಲ್ಲಿ ನಡೀತಾ ಇದೆ.
ಸುದೀಪಣ್ಣನ ಮನೆಗೆ ನಾನು ರಾತ್ರಿ ಹೋಗಿದ್ದೆ. ಆ್ಯಂಡ್ ಹೋಗುವ ದಾರಿನಲ್ಲಿ ಸೆಲೆಬ್ರೇಷನ್ಗೋಸ್ಕರ ಅಂತ ಒಂದು ಕೇಕ್ ತೊಗೊಂಡೋಗಿದ್ದೆ. ಒಂದು ಕೇಕ್ ಹಾಗೂ ಕೇಕ್ ಮೇಲೆ ಬರೆದಿರುವಂಥ ಲೈನ್ಸು ಅನ್ನೆಸೆಸರಿಯಾಗಿ ತಿರುಚಿ ಬೇರೆ ದಾರಿನಲ್ಲಿ ಹೋಗ್ತಿರೋದು ಅಥವಾ ಅದರಿಂದ ಅನ್ನೆಸೆಸರಿಯಾಗಿ ಬೇರೆ ರೀತಿಯಲ್ಲಿ ಯಾರೋ ಒಬ್ಬ ನಟನನ್ನು ಅಲ್ಲಿಗೆ ಲಿಂಕ್ ಮಾಡಿ ಕಾಂಟ್ರವರ್ಸಿ ಕ್ರಿಯೇಟ್ ಮಾಡೋದಕ್ಕೆ ಟ್ರೈ ಮಾಡ್ತಿರೋದು ನನ್ನ ಗಮನಕ್ಕೆ ಬಂತು. ಹಾಗಾಗಿ ಒಂದು ಕ್ಲಾರಿಫಿಕೇಷನ್ ಕೊಡೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಆ ಕೇಕ್ ಮೇಲೆ ಬರೆದಂಥ ಲೈನ್ ಇದ್ದಿದ್ದು, ಬಾಸಿಸಮ್ ಕಾಲ ಮುಗೀತು, ಮ್ಯಾಕ್ಸಿಮಮ್ ಮಾಸ್ ಕಾಲ ಶುರುವಾಯಿತು ಅಂತ. ಇಲ್ಲಿ ಯಾವ ನಟನಿಗೂ ಕೂಡ ಇದನ್ನು ಹೋಲಿಕೆ ಮಾಡಿ ಬರೆದಿದ್ದಂಥದ್ದಲ್ಲ.
ಅಭಿಮಾನಿಗಳ ಮಧ್ಯೆ ಬೆಂಕಿ ಹಚ್ಚುವಂತಹ ಕೆಲಸ ನಮ್ಮ ಮಾಧ್ಯಮಗಳು ಚೆನ್ನಾಗಿ ಮಾಡ್ತಾ ಇದ್ದಾವೆ. ದರ್ಶನ್ಗೆ ಟಾಂಗ್ ಕೊಟ್ಟ ಕಿಚ್ಚ ಟೈಟಲ್ ನೋಡಿ ಯಾವ ರೀತಿ ಇದೆ. ಬಾಸಿಸಂ ಮುಗೀತು, ಏನಿದ್ರು ಮ್ಯಾಕ್ಸಿಸಂ. ಇದು ದರ್ಶನ್ ಮತ್ತು ಕಿಚ್ಚನ ಅಭಿಮಾನಿಗಳ ನಡುವೆ ಬೆಂಕಿ ಹಚ್ಚುವಂತಹ ಕೆಲಸ ಈ ಮಾಧ್ಯಮಗಳು ಮಾಡ್ತಾ ಇದ್ದಾವೆ. ರೀ, ಕನ್ನಡ ಚಿತ್ರ ಒಂದು ಬಂದಿದೆ, ಯು ಎ ಸಿನಿಮಾ ಬಂದಿದೆ, ಮ್ಯಾಕ್ಸ್ ಸಿನಿಮಾ ಬಂದಿದೆ. ಸಿನಿಮಾ ಓಡಬೇಕು, ಕನ್ನಡ ಚಿತ್ರಗಳು ಬೆಳಿಬೇಕು, ಅದರಿಂದ ನೂರಾರು ಜನಕ್ಕೆ ಜೀವನ ಆಗತ್ತೆ. ಸುಮಾರು ಎರಡು ವರ್ಷಗಳ ನಂತರ ಸುದೀಪ್ ಒಂದು ಸಿನಿಮಾ ಬಂದಿದೆ, ಓಡ್ತಾ ಇದೆ, ಅದಕ್ಕೆ ಯಾಕೆ ಬೆಂಕಿ ಹಚ್ಚುವಂತ ಕೆಲಸ ಮಾಡ್ತಾ ಇದ್ದೀರಿ? ಅಷ್ಟಕ್ಕೂ ಕಿ ಸುದೀಪ್ ಕೇಕ್ ತಂದು ಕಟ್ ಮಾಡಿಲ್ಲ. ಸುದೀಪರ ಅಭಿಮಾನಿ ಪ್ರದೀಪ್ ಕೇಕ್ ತಗೊಂಡ್ಬರ್ತಾನೆ, ಕೇಕ್ ಕಟ್ ಮಾಡಿಸ್ತಾನೆ. ಅದನ್ನೇ ಫೋಕಸ್ ಮಾಡಿ ನೀವು ಸ್ಟೋರಿ ಮಾಡ್ತೀರಿ ಅಂತಂದ್ರೆ ಎಲ್ಲ ಮಾಧ್ಯಮಗಳಲ್ಲಿ ದರ್ಶನ್ ಮತ್ತು ಸುದೀಪನ ಮಧ್ಯೆ ಬೆಂಕಿ ಹಚ್ಚುವಂತ ಕೆಲಸ ಮಾಡ್ತೀರಿ, ಅಭಿಮಾನಿಗಳ ಮಧ್ಯೆ ಬೆಂಕಿ ಹಚ್ಚುವಂತ ಕೆಲಸ ಮಾಡ್ತೀರಿ. ಯಾಕಿಂತಹ ವಿಕೃತ ಮನಸ್ಸು ನಿಮಗಳಿಗೆ? ಕನ್ನಡ ರೀ, ನೀವು ಕನ್ನಡದವರು, ಅವರು ಕನ್ನಡದವರು, ನಾವು ಕನ್ನಡದವರು. ಕನ್ನಡವನ್ನ ಉಳಿಸ್ಬೇಕಲ್ವಾ, ಚಿತ್ರರಂಗವನ್ನ ಉಳಿಸ್ಬೇಕಲ್ವಾ? ಪರಭಾಷಿಕರ ದಾಳಿಯಿಂದ ತತ್ತರಿಸಿ ಹೋಗ್ತಾ ಇರುವಂತ ಚಿತ್ರರಂಗವನ್ನ ಯಾವ ರೀತಿ ಉಳಿಸ್ಬೇಕ್ರಿ?
ನೀವು ಮಾಡ್ತಾ ಇರೋದೇನು? ಬರೀ ಸೋಷಿಯಲ್ ಮೀಡಿಯಾ ತುಂಬ ಬರೀ ನಿಮ್ಮದೇ ಸ್ಟೋರಿ. ಆ ಬಿ ಟಿ ವಿ, ಆ ತಲೆ ಇಲ್ಲದಂಥ ಬಿ ಟಿ ವಿ ಅದು ಏನು ದ್ವೇಷ ಇಟ್ಕೊಂಡಿದ್ದಾರೋ, ವಿಡಿಯೋ ಅಪ್ಲೋಡ್ ಮಾಡಿದ್ದಾರೆ, ವಿಡಿಯೋ ಡಿಲೀಟ್ ಮಾಡ್ತಾರೆ. ಆ ನ್ಯೂಸ್ ಏಯ್ಟೀನ್ ಅವ್ರಿಗೆ, ನ್ಯೂಸ್ ನೆಟ್ವರ್ಕ್ನವ್ರಿಗೂ ಬುದ್ಧಿ ಇಲ್ವಾ? ಅವರೂ ಸಹ ಇದೇ ಕೆಲಸ ಮಾಡ್ತಾರೆ. ಯಾತಕ್ಕೋಸ್ಕರ ಈ ಕೆಲಸ ಮಾಡ್ತೀರಿ? ಕನ್ನಡ ಚಿತ್ರರಂಗ ಇವತ್ತು ಅಳಿವಿನಂಚಿಗೆ ಹೋಗ್ತಾ ಇದೆ. ಇರುವಂತಹ ನಾಯಕ ನಟರುಗಳು ಬೆರಳೆಣಿಕೆಯಷ್ಟು ಜನ. ಆ ನಟರ ನಡುವೆ ಇರುವಂತಹ ಭಿನ್ನಾಭಿಪ್ರಾಯಗಳನ್ನ ಕೂಡಿಸ್ಬೇಕಾಗಿರುವಂಥದ್ದು, ಮರೆಸಿ ಕೂಡಿಸ್ಬೇಕಾಗಿರುವಂತಹ ಕರ್ತವ್ಯ ಮಾಧ್ಯಮಗಳಿಗೂ ಇದೆ. ಅದನ್ನ ಬಿಟ್ಟು ಬೆಂಕಿ ಹಚ್ಚಿ ಕಂದಕವನ್ನು ಸೃಷ್ಟಿ ಮಾಡ್ತಾ ಇದ್ದೀರಲ್ಲ ನೀವು. ನಿಜಕ್ಕೂ ಆ ವಿಡಿಯೋಗಳನ್ನ ನೋಡ್ಬೇಕಾದ್ರೆ, ನೀವು ಮಾಡ್ತಾ ಇರುವಂತಹ ಸ್ಟೋರಿಗಳನ್ನ ಮಾಡ್ಬೇಕಾದ್ರೆ, ನೋಡ್ಬೇಕಾದ್ರೆ ಅಸಹ್ಯ ಆಗುತ್ತೆ. ಒಂದು ಮಾಧ್ಯಮವಾಗಿ ಒಂದು ಸ್ಟೋರಿಗೋಸ್ಕರವಾಗಿ ಇಡೀ ಚಿತ್ರರಂಗವನ್ನೇ ಹಾಳು ಮಾಡ್ತಾ ಇದ್ದೀರಿ. ಅಭಿಮಾನಿಗಳ ನಡುವೆ ಬೆಂಕಿ ಹಚ್ಚುವಂತ ಕೆಲಸ ಮಾಡ್ತಾ ಇದ್ದೀರಿ. ಹುಚ್ಚು ಅಭಿಮಾನಿಗಳು ರೀ. ಇವತ್ತು ದರ್ಶನ್ ಅಂತಂದ್ರೆ ಆ ಅಭಿಮಾನಿಗಳು ಯಾವ ರೀತಿ ಕೆಲಸ ಕಾರ್ಯ ಬಿಟ್ಟು ದರ್ಶನ್ ನೋಡ್ಲಿಕ್ಕೆ ಬರ್ತಾ ಇದ್ದಾರೆ, ಅಂಥವ್ರನ್ನ ಟಾರ್ಗೆಟ್ ಮಾಡ್ತೀರಿ. ದರ್ಶನ್ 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 ಬಿಟ್ರೆ ಬೇರೆ ಏನು ಸುದ್ದಿನೇ ಇಲ್ವಾ? ದರ್ಶನ್ ತಮ್ಮ ದಿನಕರ್ ಬರ್ತಾರೆ, ಅವ್ರಿಗೊಂದು ಸ್ಟೋರಿ ಕೇಳುವಂಥದ್ದು. ಅವ್ರವ್ರ ಕುಟುಂಬದ ವಿಚಾರ ಸಾವಿರ ಇರುತ್ತೆ. ಯಾವ್ಯಾವ ವಿಚಾರವನ್ನ ತಗೊಂಡು ಬಂದು ಯಾವ್ದಾವ್ದಕ್ಕೋ ಲಿಂಕ್ ಮಾಡಿ ಏನೇನೋ ಮಾಡಿ ಒಟ್ಟಿನಲ್ಲಿ ಕನ್ನಡ ಚಿತ್ರರಂಗವನ್ನ ಹಾಳು ಮಾಡಬೇಕು ಅಂತೇಳಿ ನೀವು ಡಿಸೈಡ್ ಮಾಡ್ದಂಗಿದೆ. ಅವರು ಕ್ಲಾರಿಫಿಕೇಶನ್ ಕೊಟ್ಟಿದಾನಲ್ಲ, ಪ್ರದೀಪ್ ಅನ್ನೋ ಯುವಕ ಕ್ಲಾರಿಫಿಕೇಶನ್ ಕೊಟ್ಟಿದಾನಲ್ಲ, ಕೊಟ್ಟ ಮೇಲೂ ಸಹ ನೀವು ಅದನ್ನೇ ಮುಂದುವರಿಸ್ತೀರಿ ಅಂತಂದ್ರೆ ಇದರಿಂದ ಪಡ್ಕೊಂಡಂತಹ ಲಾಭ ಏನು? ಇಂತಹ ವಿಕೃತ ಸಂತೋಷ ನಿಮಗೆ ಯಾಕೆ? ಇದನ್ನೇ ಇದನ್ನೇ ಹೇಳಿರುವಂಥದ್ದು ದರ್ಶನ್ನು ಹಿಂದೊಂದ್ಸರಿ ಇದನ್ನೇ ಹೇಳಿರುವಂಥದ್ದು. ಅವರವರ ವೈಯಕ್ತಿಕ ಜೀವನವನ್ನ ಬಿಡಿ, ಎಲ್ಲರಿಗೂ ತನ್ನದೇ ಆದಂಥ ಫ್ಯಾನ್ ಫಾಲೋವರ್ಸ್ ಇರ್ತಾರೆ, ತನ್ನದೇ ಆದಂಥ ಜೀವನ ಇರುತ್ತೆ. ಒಂದು ಸಿನಿಮಾ ಮಾಡೋದು ಬಹಳ ಕಷ್ಟ ಇದೆ. ಇದನ್ನೇ ದರ್ಶನ್ ಅವ್ರು ಹೇಳಿದ್ದಕ್ಕೆ ಈ ಅಜಿತ್ ಹನುಮಕ್ಕನವ್ರಿಗಾಗಿರ್ಲಿ, ಈ ಮೀಡಿಯಾದವ್ರಿಗಾಗಿರ್ಲಿ ಒಂಥರ ಮೆಣಸಿನ್ಕಾಯಿ ಇಟ್ಟಂಗಾಗಿದ್ದು. ಅವರು ಅರೆಸ್ಟ್ ಆದಾಗ್ನಿಂದ ಅವ್ರು ಜೈಲಿಂದ ಬಂದರೂ ಸಹ, ಬೇಲಾದರೂ ಸಹ, ಇವತ್ತಿಗೂ ಸಹ ದರ್ಶನ್ಗೆ ಟಾರ್ಗೆಟ್ ಮಾಡಿಕೊಂಡು ಮೀಡಿಯಾಗಳವ್ರು ಮಾತಾಡ್ತಾ ಇದ್ದೀರಲ್ಲ ನೀವು, ಇದು ಸರಿನಾ? ನಿಮಗೆ ನೀವೇ ಪ್ರಶ್ನೆ ಮಾಡ್ಕೊಂಡಿದ್ದೀರಾ? ನಿಮ್ಮ ಮಾಧ್ಯಮಗಳಲ್ಲಿ, ಮಾಧ್ಯಮದ ಫೀಲ್ಡ್ನಲ್ಲೇ ನೀವು ಸರಿದಾರಿಗೆ ಹೋಗ್ತಾ ಇಲ್ಲ ನೀವು. ಅಂಥವ್ರು ಇವತ್ತು ಇನ್ನೊಬ್ಬರ ಇಬ್ಬರು ಒಂದೇ ಸಮನಾದಂತಹ ನಟರುಗಳು, ಸುದೀಪ್ ಆಗಿರ್ಬೋದು, ದರ್ಶನ್ ಆಗಿರ್ಬೋದು, ಉಪೇಂದ್ರ ಆಗಿರ್ಬೋದು, ಇವರೆಲ್ಲರೂ ಸಹ ಏನೋ ಒಂದು ಕನ್ನಡ ಚಿತ್ರರಂಗಕ್ಕೆ ಕೊಡ್ಬೇಕು ಕೊಡುಗೆಗಳನ್ನ ಕೊಡ್ತಾ ಇರುವಂತವ್ರು. ಅಂಥವರ ಮಧ್ಯೆ ಬೆಂಕಿ ಹಚ್ಚುವಂತ ಕೆಲಸ ಇದು ಬಹಳ ಬೇಸರಿನ ಬೇಸರದ ಸಂಗತಿ. ಇಲ್ಲಿ ಮಾಧ್ಯಮಗಳು ಕೊಂಡಿಯಾಗಿ ಕೆಲಸ ಮಾಡಬೇಕು, ಸೇತುವೆಯಾಗಿ ಕೆಲಸ ಮಾಡಬೇಕು, ಭಿನ್ನಮತಗಳನ್ನ ಮರೆಸಿ ಕೂಡಿಸುವಂತಹ ಕೆಲಸ ಮಾಡಬೇಕೇ ಹೊರತು ಮಾಧ್ಯಮಗಳು ಬೆಂಕಿ ಹಚ್ಚುವಂತ ಕೆಲಸ ಮಾಡಬಾರ್ದು. ಹುಚ್ಚು ಹುಚ್ಚು ಅಭಿಮಾನಿಗಳು ಏನೇನೋ ಮಾಡ್ತಾ ಇರ್ತಾರೆ, ಅವರಿಗೆ ತಿಳಿ ಹೇಳಬೇಕಂತದ್ದು. ಆ ರೀತಿ ಕೇಕ್ನಲ್ಲಿ ಬಾಸಿಸಮ್ ಅಂತೇಳಿ ಬಂತ ಅದನ್ನ ವೈರಲ್ ಮಾಡುವಂಥದ್ದು, ಅದನ್ನ ಸ್ಟೋರಿ ಮಾಡುವಂಥದ್ದು, ಜನರಿಗೆ ತಿಳಿಸುವಂಥದ್ದು. ಇದರಿಂದ ನಿಮಗೆ ಸಿಗುವಂತಹ ಲಾಭ ಆದ್ರೆ ಏನು, ಸಂತೋಷ ಆದ್ರೆ ಏನು? ಇದರಿಂದ ನಷ್ಟ ಆಗೋದು ಕನ್ನಡ ಚಿತ್ರರಂಗಕ್ಕೆ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.
ಆ್ಯಂಡ್ ಹೋಗುವ ದಾರಿನಲ್ಲಿ ಸೆಲೆಬ್ರೇಷನ್ಗೋಸ್ಕರ ಅಂತ ಒಂದು ಕೇಕ್ ತೊಗೊಂಡೋಗಿದ್ದೆ. ಒಂದು ಕೇಕ್ ಹಾಗೂ ಕೇಕ್ ಮೇಲೆ ಬರೆದಿರುವಂಥ ಲೈನ್ಸು ಅನ್ನೆಸೆಸರಿಯಾಗಿ ತಿರುಚಿ ಬೇರೆ ದಾರಿನಲ್ಲಿ ಹೋಗ್ತಿರೋದು ಅಥವಾ ಅದರಿಂದ ಅನ್ನೆಸೆಸರಿಯಾಗಿ ಬೇರೆ ರೀತಿಯಲ್ಲಿ ಯಾರೋ ಒಬ್ಬ ನಟನನ್ನು ಅಲ್ಲಿಗೆ ಲಿಂಕ್ ಮಾಡಿ ಕಾಂಟ್ರವರ್ಸಿ ಕ್ರಿಯೇಟ್ ಮಾಡೋದಕ್ಕೆ ಟ್ರೈ ಮಾಡ್ತಿರೋದು ನನ್ನ ಗಮನಕ್ಕೆ ಬಂತು. ಹಾಗಾಗಿ ಒಂದು ಕ್ಲಾರಿಫಿಕೇಶನ್ ಕೊಡೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಆ ಕೇಕ್ ಮೇಲೆ ಬರೆದಂಥ ಲೈನ್ ಇದ್ದಿದ್ದು, ಬಾಸಿಸಮ್ ಕಾಲ ಮುಗೀತು, ಮ್ಯಾಕ್ಸಿಮಮ್ ಮಾಸ್ ಕಾಲ ಶುರುವಾಯಿತು ಅಂತ. ಇಲ್ಲಿ ಯಾವ ನಟನಿಗೂ ಕೂಡ ಇದನ್ನು ಹೋಲಿಕೆ ಮಾಡಿ ಬರೆದಿದ್ದಂಥದ್ದಲ್ಲ. ಮ್ಯಾಕ್ಸ್ ಚಿತ್ರದಲ್ಲೇ ಬರುವಂಥ ಒಂದು ಸಾಂಗು, ಮ್ಯಾಕ್ಸೇ ಮ್ಯಾಕ್ಸಿಮಮ್ ಮಾಸ್, ಮಾಸಲ್ಲಿ ಮಾಸಿಗೆ ಬಾಸ್. ಸೊ ಈ ಲೈನನ್ನೇ ಅನುವಾದಿಸಿ ಅದನ್ನೇ ಕೇಕ್ ಮೇಲೆ ಬರೆದಂಥ ಲೈನ್ ಆಗಿತ್ತು. ಆ್ಯಂಡ್ ಪ್ರತಿಯೊಬ್ಬ ನಾಯಕ ನಟನಿಗೂ ತನ್ನದೇ ಆದಂಥ ಅಭಿಮಾನಿ ಬಳಗ ಇರುತ್ತೆ. ಆ್ಯಂಡ್ ತನ್ನ ಅಭಿಮಾನಿ ಬಳಗ ತನ್ನ ನಾಯಕ ನಟನನ್ನು ಬಾಸ್ ಅಂತಾರೆ, ಅಣ್ಣ ಅಂತಾರೆ, ಸರ್ ಅಂತಾರೆ. ಅವ್ರಿಗೆ ಇಷ್ಟ ಆಗೋ ರೀತಿಯಲ್ಲಿ ಪ್ರತಿಯೊಬ್ಬರೂ ತಮ್ಮ ನಾಯಕ ನಟನನ್ನು ಕೂಗ್ತಾರೆ, ಕಿರ್ಚ್ತಾರೆ, ಸೆಲೆಬ್ರೇಟ್ ಮಾಡ್ತಾರೆ. ಸೊ ಇಲ್ಲಿ ಒಂದು ಪದ ಯಾವ ನಟನಿಗೂ ಕೂಡ ಸೀಮಿತ ಆಗಿರಲ್ಲ ಅಂತ ಅನ್ಸುತ್ತೆ. ಪ್ರತಿಯೊಬ್ಬರಿಗೂ, ಪ್ರತಿಯೊಬ್ಬ ಅಭಿಮಾನಿಗೂ ತನ್ನ ನಾಯಕ ನಟನನ್ನು ಹೇಗೆ ಬೇಕೋ ಹಾಗೆ ಕರಿಬೋದು ಅಂತ ಒಂದು ಒಪಿನಿಯನ್ ಇದ್ದೇ ಇರುತ್ತೆ. ಸೊ ಫಸ್ಟ್ ಪಾರ್ಟ್ ಏನು ಅಂತಂದರೆ, ಇದು ಯಾವ ನಾಯಕ ನಟನಿಗೂ ಏನೋ ಒಂದು ಹೇಳಬೇಕು ಅಂತ ಬರೆದಿರುವಂಥ ಲೈನ್ ಅಲ್ಲ.